ನಮಸ್ತೆ ಮಾತೆರೆಗ್ಲ ಎಸ್ ವ್ಲಾಗ್ಸ್ ಚಾನೆಲ್ಗೆ ಮಾತೆರೆಲ್ಲ ಪ್ರೀತಿಡ್ ಎದ್ಕೊನೊಂದು ಇನಿ ನಮ್ಮ ವಿಡಿಯೋ ಮನ್ಪಿರೋಲ್ಲ ಸಾಮಾಜಿಕ ಕಳಕಳಿ ಇತ್ತನಂಚಿನ ಒಂಜಿ ವ್ಯಕ್ತಿ, ಪತ್ರಕರ್ತರಾಯಿನಂಚಿನ ಬಿ ಪಿ ಶೇಣಿ. ನಿಕ್ಲೆಗ್ ಮಾತೆರೆಗಳು ಗೊತ್ತಿಪ್ಪ ಆರ್ನ ಪರಿಚಯ ಇಪ್ಪು. ಆಂಡ ಪರಿಚಯ ಇದ್ದನ್ನಕ್ಲೆಲ್ಲ ನಮ್ಮ ಇನ್ಯಾಕ ಆರ್ನ ಪರಿಚಯ ಮಂತದ್ದು. ಆರ್ನ ಇಲ್ಲದ ವಿಶೇಷತೆ ದಾದ, ಏತು ವರ್ಷದಕ್ಕೋ ಆ ಒಂಜಿ ಇಲ್ಲಡು ಅಕ್ಲು ವಾಸ ಮಂತೊಂದುಲ್ಲೇರು, ಆ ಇಲ್ಲದ ವಿಶೇಷತೆ ಎಂಚಿನ ಪಂಡದು ನಮ್ಮ ಬಿ ಪಿ ಶೇಣಿ ಆರ್ಡ ಮಸ್ತ್ ವಿಷಯಗಳನ್ನು ಕೇಂದ್ರ ತಿರಿಕ ಬಲೆ ಹೋಯಿ. ನಮಸ್ಕಾರ ಅಣ್ಣ.
ನಮಸ್ಕಾರ. ಮಾತಾ ತುಳುವೆರೆಗಳ ಎನ್ನ ಸೊಲ್ಮೇಲು. ಅಂಚನೆ ನಮ್ಮ ಇಣಿ ಒಂಜಿ ಹಳೆಬೀಡು ಎನ್ನ ಇಲ್ಲದ ವಿಚಾರಟು ನಿಸೆ ವ್ಲಾಗ್ಸ್ದ ನಿರ್ಮಲಕ್ಕ ಎಂಕ್ಲ ಇಲ್ಲಡೆ ಬತ್ತದುಲ್ಲೇರು. ಆರೆಣೆ ಯಾನು ದುಂಬಾತ್ ಎದ್ಕೊಂಡೊಂದು ಅಂಚನೆ ತುಳುನಾಡ್ದ ಮಾತ ತುಳುವೆರೆನ್ಲ ಎದ್ಕೊಂಡೊಂದು 100 ವರ್ಷ ಪಿರಾಕದ ಹಳೆಬೀಡು. ಹಳೆಬೀಡು ಅಂದು ಪನ್ನೆಂಡ 12ನೇ ಶತಮಾನಟು ಬೇಲೂರು ಹಳೆಬೀಡುಟು ಕೃಷ್ಣ ವಿಷ್ಣುವರ್ಧನ ಮಹಾರಾಜ ಕಟ್ಟಾಯನ ಇಲ್ಲತ್ತಂದು ಪರ ಇಲ್ಲಿಗೆ ಯಾನ ಹಳೆಬೀಡು ಮಾಡೋದು ಒಂಜಿ ವ್ಯಾಖ್ಯಾನ ಕೊರಂತಲ್ಲ. 100 ವರ್ಷ ಹಿನ್ನೆಲೆ ಇತ್ತು ನಂಚಿನ ಒಂದೊಂಜಿ ಇಲ್ಲು. ಅವಿರ್ತ ಬೊಕ್ಕ ಆ 100 ವರ್ಷ ಕರಿನೇರ್ದಕ್ಕ ಒಂತೆ ಇಲ್ಲದ ಅಲ್ಟ್ರೇಷನ್ ಆತ್ ಹೊಸ ನಮೂನೆತ ಸಾರಣೆ ಅಂತ ಮಲ್ತದ ಇತ್ತೆ ಈ ಸ್ಥಿತಿ ಉಂಡು ಇಲ್ಲ. 100 ವರ್ಷ ಅಂದ ಬಣ್ಣಾಗ ನನ್ನ ಅಜ್ಜೇರು ಐತಪ್ಪ ಪೂಜಾರಿ ಬಂಡದು ಆರು ಕಟ್ಟಾಯಿನಂಚಿನ ಆರು ಎಲ್ಲಿಯಪ್ಪನ ಜವಣ ಕಾಲೋಟು ಕಟ್ಟಾಯಿನಂಚಿನ ಇಲ್ಲು. ದುಂಬುದ ಕಾಲೋಟು ಎಂಚ ಪಂಡ ಇತ್ತದ ಲೆಕ್ಕ ಆಧುನಿಕ ಸೌಕರ್ಯ ಇಜ್ಜಂಡು, ಸಿಮೆಂಟ್ ಇಜ್ಜಂಡು, ಕಲ್ಲುಗಳು ಕಡ್ತಿ ಕಲ್ಲು ಇಜ್ಜಂಡು, ಓಡು ಇಜ್ಜಂಡು. ಓಡು ಇತ್ತಲ್ಲ ಮಲ್ಲಕ್ಕಲ್ನ ಶ್ರೀಮಂತರ್ನ ಇಲ್ಲಿಗೆ ಮಾತ್ರ ಓಡು ಕಲ್ಲು ಇಂಚಿನ ಮಾತ. ಸಿಮೆಂಟ್ ಅವಿರ್ತ ಬುಕ್ಕನೆ ಬತ್ತನೆ 1950ನೇ ಇಸವಿರ್ದ ಬುಕ್ಕ ನಮ್ಮ ಇದಕ್ಕೆ ಬತ್ತನೆ. ಅವಕ್ಕೆ ಏತೋ ವರ್ಷ ಪಿರಾಕಟೆ ಮಣ್ಣದ ಗೋಡೆಟೆ ಕಟ್ನಂಚಿನ ಇಲ್ಲುಟು ಈ ಎಂಕ್ಲ ಈ ಶೇಣಿ ಬೈಲ್ಟ್ ಕಟ್ನ ಇಲ್ಲುಟು ಅಂದುಲ ಒಂಜಿ ಮಾತಾ ಇಲ್ಲುಗುಲ್ಲ ಇನಿ ಗೋಡೆಯನ್ನು ಮಾತ ದೆತ್ತದು ಹೊಸ ಹೊಸ ನಮೂನೆತ ಇಲ್ಲು ಕಟ್ಟಿಯರು. ಅಂಡ ಎಂಕ್ಲ ಒಂದುವೇ ಇಲ್ಲಲು ಈ 100 ವರ್ಷದ ಬುಕ್ಕ ಉಳ್ಳ.
ಅಣ್ಣ, ಈ ಇಲ್ಲದ ಹಿನ್ನೆಲೆ ಎಂಚಿನ ಒಂಜಿ ಚೂರು ಪನವರ.
ಹಿನ್ನೆಲೆ ಪಂಡ ನಿಕ್ಲು ತೂವಂತುಳ್ಳಾರು ಇಲ್ಲ ಒಂದು ಇತ್ತೆ ಸಾರನೆ ಆತು ಒಂತೆ ಎಡ್ಡೆ ರೀತಿ ಉಂಡು.
ಅಂದಂದು
ದುಂಬು ಎಂಚೆ ಎತ್ತನ ಪಂಡ 100 ವರ್ಷ ಪಿರಾಕಡು ಮುಳಿತ ಇಲ್ಲ ಅರ್ಧ ಮುಟ್ಟೆ ಇತ್ತಂಡು. ಗೋಡೆ ಮಣ್ಣದನೆ ಗೋಡೆ, ಅಪಗಲ ಮಣ್ಣದ ಗೋಡೆ, ಇತ್ತೆಲ್ಲ ಮಣ್ಣದ ಗೋಡೆ. ಅವೇನು ಚೂರು ಎದುರುಗು ಒಂಜಿ 1951ನೇ ಇಸವಿಟ್ ಅವೇನು ಚೂರು ಎದುರುಗು ಸೇರ್ಸಾತು ಚೂರು ಅಲ್ಟ್ರೇಷನ್ ಮಾಡ್ತಾರೆ. ಅಂತಂದ್ರೆ ಓಡು ಲಾ ಪಾಡಿಯರು, ಮುಳಿತ ಮಾಡದೆತ್ತದು ಓಡು ಪಾಡಿಯರು.
ಹ್ಮ್ ಹ್ಮ್
ಅವಕ್ಕೆ ದುಂಬು ಈ ಇಲ್ಲದ ಉಳಾಯಿ ಸುಮಾರು ಎಂಕಲ ಕೂಡು ಕುಟುಂಬ ಆತಿತ್ತ. ಕೂಡು ಕುಟುಂಬ ಸುಮಾರು ಒಂಜಿ 10-40 ಜನ ಎಂಕಲ ಒಂಜೇ ಇಲ್ಲಲು ಮೆಗ್ಗಿ ಪರಾಯಣ ಜೋಕುಲು ಮೆಗ್ಗಿ ಪತ್ನಿ ಜೋಕುಲು ಮಾತ್ರ ಒಂಜೇ ಇಲ್ಲಲು ಇತ್ತ. ಇತ್ತೆ ಒಂಜಿ ಇಲ್ಲು ಪೋತು ಆಜಿ ಏಳು ಇಲ್ಲ ಅಂಡ್ ಎಂಕಲವೇ ಅಮ್ಮೇರು ಸಿದ್ದಮ್ಮೇರು ಅಂತ ಬೇತೆ ಬೇತೆ ಆತು ಆಂಡ್. ಅಂಡ ದುಂಬು ಈ ಎಲ್ಲೇ ಇಲ್ಲಲು ಕೂಡು ಕುಟುಂಬಟ್ಟು ಸುಮಾರು 40-45 ಜನ ಒಟ್ಟಿಗೆ ಕರಿನ ಇಲ್ಲು ಒಂದು. ಇದು
ಹ್ಮ್ ಹ್ಮ್ ಹ್ಮ್. ಇತ್ತೆ ಈ ಕಂಬದ ಒಂಜಿ ಕತೆ ಪನ್ಪರಣ್ಣ.
ಅಂದೆ ಈ ಕಂಬಗು ಬಾಜಿರ ಅಂತ ಅನ್ಪೇರು, ತೀರ್ಥ ಬಾಜಿರದ ಕಂಬ ಅಂತ ಅನ್ಪೇರು. ಈ ರೀತಿದ ಇಲ್ಲು ಇತ್ತದ ಇಲ್ಲು ಓಳ್ಳ ತುಯರ ಇಜ್ಜಿ. ದಾಯೆಪಂಡ ಇತ್ತೆ ಟ್ಯಾರಿಸ್ ಇಲ್ಲು ಬಣ್ಣಾಗ ಬೀಮು ಪಾಡ್ಪೇರು. ಆ ಬೀಮುದ ಬದಲುಗು ದುಂಬುದ ಮಲ್ಲ ಮಲ್ಲ ಮರಕ್ಕುಳಿತ್ತು ಮತ್ತೆ ಪೆಳತ್ತ ಮರಕುಳ ಪರಾ ಮರಕ್ಕುಳೇನು ಕಡ್ತದೆ ಇಂಚಿನ ಒಂಜಿ ಅಡ್ಡ ಪಾಡ್ದು ದೆತ್ತ ಉಲ ಇಲ್ಲ ಬೇತೆಲ್ಲ ಒಂಜಿ ಅದೇ ಉಂಡು. ದಾನೆಲ್ಲ ನಮ್ಗೆ ಸಾಮಾನು ಮಂತ ದಿವಣಿಯರ ಅದೇ ಉಂಡು ಏನ ಬೊಕ್ಕ ತೂಕ. ಒಂದು ಈ ಕಂಬ ಒಂದೆಟ್ಟು ಒಂತೆ ಡಿಸೈನ್ ಮಲ್ತದು. ಸಾಧಾರಣ ಒಂದು 100 ವರ್ಷಕ್ಕೂ ದುಂಬೆ ಮಲ್ತನಂಚಿನ ಈ ಕಂಬ, ಅಪಗ ಪಾಟ್ನಂಚಿನ ಕಂಬಗಳು ಅವು ಇನಿಲ ಅವೇ ಉಂಡು.
ಇತ್ತದ ಕಾಲೋಡು ಸಿಮೆಂಟ್ ಕಂಬ ಅದು.
ಅಂದ್ ಸಿಮೆಂಟದ ಕಂಬ ಆತಪುಂಡು. ದುಂಬುದ ಕಾಲೋಟು ಮರತ್ತನೆ ಕಂಬ ಪಾಡ್ಪೇರು. ಆ ಮರತ್ತ ಕಂಬ 100 100 ವರ್ಷ ಕರಿಂಡಲ ಮರತ್ತ ಕಂಬ ದಾಲ ಉದಲ ಪತ್ತು ನೆಲ ಉದಲ ತಿನಿಯರ ಆತಿಜಿ. ಇವು ಇಂದು ಕುಳ್ಳುನಂಚಿನ ಒಂದು ಮಲ್ಟಿ ಮಂಡ ಕುಳ್ಳೋಳಿಲ ಬೊಕ್ಕ ಒಣಸು ಮಲ್ಪುನಾಗ ಐಕ್ ದೆಕ್ಕ ಮಂತ ಏನು ಉಪಯೋಗ ಮಲ್ಪುನಂಚಿನ ಇದು ಕೆಲವು.
ಇದು ಈ ನಡು ಇಲ್ಲ ಒಂಚೂರು ತೀರ್ಥ ತಲೋರ್ದು ಮಿತ್ತು ಮಂತದೆ ರತಿ.
ಅಂದ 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 ಅಂದು ಒಂದು ಎಂಚ ಮಂಡ ಒಂದು ಈಡೆ ಮುಟ್ಟ ಇಲ್ಲ ಇತ್ತಂಡು ಆ ದುಂಬುದ ಕಾಲೋಡು. ಅವೇ ಈ ಕಂಬಗು ಒಂತೆ ಡಿಸೈನ್ ಬತ್ತುಂಡು. ಬಾಕಿ ಮಲ್ಲ ಮಲ್ಲ ತರವಾಡು ಇಲ್ಲಲು ಲೇಟು ಮಂತ ಅಂಚನ ದುಂಬುದ ಗುತ್ತುದ ಇಲ್ಲಲು ಮಂತ ಈ ಬಾಜಿರ ಕಂಬಗು ಭಾರಿ ಪ್ರಾಮುಖ್ಯ ಉಂಟು. ನಮ್ಮ ಮೂಲ ಆತ ಪ್ರಾಮುಖ್ಯ ಜಿಲ್ಲ. ಅವು ಆ ತರವಾಡು ಇಲ್ಲಲು ಬಾಜಿರದ ಕಂಬಳ ಬೊಕ್ಕ ಈ ತಡ್ಡಿಯಲ ಅಗ್ಗೆಲೊಪ್ಪುಂಡು. ಅವು ದುಂಬುದ ಕಾಲಡು ಪ್ರಮಾಣ ಮಲ್ಪುಣಂಚಿನ ಒಂಜಿ ಇತ್ತುಂಡು. ಐಟ್ ಬಾಕಿ ತನಕಲು ಏರ್ಲ ಕುಳ್ಳಿಯರಜ್ಜಿ, ಯಜಮಾನಿ ಮಾತ್ರ ಕುಳ್ಳದು. ಯಜಮಾನಿ ತೀರ್ಪು ಕೊರ್ಪುಣಂಚಿನ ಇನಿತೆ ಒಂಜಿ ನ್ಯಾಯಾಧೀಶರೇ ಎಂಚ ಅರ್ನ ಚಾಂಬರ್ ಚೇರ್ಟ್ ಕುಳ್ಳುದು ಆರ್ ತೀರ್ಪು ಕೊರ್ಪೇರು, ಅಂಚನೆ ಅವೇ ರೀತಿದ ತೀರ್ಪು ಕೊರ್ಪುಣಂಚಿನ ಬಾಜಿರತ ಈ ತಡ್ಯ.
ತಡ್ಯ.
ಒಂದು ಅಂಡ ನಮ್ಮ ಈ ಇಲ್ಲಲ ಅಂಚದಲ್ಲ ಇಜ್ಜಂಡ್ ಇಲ್ಲ ಅಂದ್ರೆ ಎಂಕ್ಲ ಒಂಜಿ ಸಾಧಾರಣ ಸಾಮಾನ್ಯ ಒಂಜಿ ಜನಕುಲ ಇಲ್ಲ ಏನಿರ್ತದ ಗುತ್ತದ ಇಲ್ಲ ಅತ್ತಂದನೆ ಇರ್ತದೆ.
ಅಡಿತಡ್ಯ.
ಈ ಸಪೂರತ ತಡ್ಯ ಮಾಡ್ತೇವೆ.
ಹ್ಮ್ ಹ್ಮ್
ವಿಶೇಷ ಎಂಚಿನ ಮಂಡ ಒಂದು ಪೂರ ಪೆಳತ್ತಾನೆ. ಆಣಿತ ಕಾಲೋಡು ದುಂಬುದ ಕಾಲೋಡು 10 50 ವರ್ಷ ದುಂಬು ಧಾರಾಳ ಪೆಳತ್ತ ಮರ ಆಯ್ತು. ಮಲ್ಲ ಮಲ್ಲ ಮರಕುಲೇನು ಇತ್ತದ ಲೆಕ್ಕ ಮಿಲ್ ಇಜ್ಜಂಡ್. ಅಪಗ ತೆನ್ಕಾಯಿ ದಾಖಲು ಬತ್ತದ ದಡಿಟ್ಟು ಪಾಡ್ತು ಐನ ತಿಗಿರ್ತದ ಇಂಚಿನ ಅಡ್ಡ ಮಾಡ್ತದ ಪಳಾಯಿ ಪಾಡ್ತು ಒಂದು ಮಾಡ್ತಾನಂಚಿನ ಕೆಲಸ ಒಂದು.
ಹಾ, ದಡೆ ಪಾಡ್ದು ಮಂತನ ಫಲ.
ಅಂದ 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 ಪಳಾಯಿ ಬುಕ್ಕ ಈ ಅಡ್ಡಗಳು ಪೂರ ದಡೆ ಪಾಡ್ತು ಮಾಡ್ತಾನಂಚಿನ.
ಹಾ, ಅವು ಕೈಟೆ ಕೊಯ್ಪುನತೆ.
ಕೈಟೆ ಕೊಯ್ನವು.
ಗರ್ಗಸಡು.
ಅಂದ ಗರ್ಗಸಡು ಕೈಟೆ ಕೊಯ್ನವು.
ಓಹೋ, ಆ ಫಿನಿಶಿಂಗ್ ಆಯ್ದು ಬೊಕ್ಕ ಆಚಾರನಾಕ್ಲು ಮಂತ.
ಆಚಾರನಾಕ್ಲು ಫಿನಿಶಿಂಗ್ ಮಾಡ್ತಾರೆ. ಒಂದು ಈ ಇಲ್ಲದ ವಿಶೇಷ ಆಚರಣೆಗಳ ವಿಶೇಷ ತೊಟ್ಟಿಗೆನೆ ಪನ್ನಡಾಪುನೆಂಕ್. ಒರಿಯೇ ಒರಿ ಆಚಾರಿ ತಿರುವನಂತಪುರತ್ತಾರು ಆರು ನಾರಾಯಣ ಆಚಾರಿ ಪಂಡದು. ಆರು ಒಂಜಿ ದೈವಿ ಸ್ವರೂಪದ ಆರು ಬೇರೆ. ಕಾಂಡೆ 5 ಗಂಟೆಗೆ ಲಕ್ಕದು, 5 ಗಂಟೆಗೆ ಲಕ್ಕದು ಧ್ಯಾನ ಮಲ್ತದ 5 ಗಂಟೆಗೆ ಕೆಲಸ ಶುರು ಮಾಡ್ತಂತಾರೆ. ಇತ್ತೆ ತಕ್ಲೆಗೆ ಏನೊಂಜಿ ಮಾಡೆಲ್ ಆತ ಏನ ಪಣಂತಲ್ಲ, ಮಾದರಿ ಆತ ಆರು ಎಂಚ ಇತ್ತೇರು ಮಾಡುದು. 5 ಗಂಟೆಗೆ ಲಕ್ಕದು ತನ್ನ ಕೆಲಸವನ್ನು ಶುರು ಮಾಡ್ತಂತಾರೆ. ಕಾಯಕವೇ ಕೈಲಾಸ ಅಂದ್ ಪನ್ಪುನಂಚಿನ ಬಸವಣ್ಣನ ವಚನವು ಒಂಜಿ ಮಾದರಿ ವ್ಯಕ್ತಿ ಪಂಡ ನಾರಾಯಣ ಆಚಾರಿ ಮಾಡಿದ. ಆರು ಒರಿಯನೆ ಸುಮಾರು ದಿನ ಮುಟ್ಟ ಮಾಡ್ತದ ಈ ಕೆಲಸನ ಪೂರ ಮಾಡ್ತದ. ಆರು ಮಾಡು ಬರ್ತಾನಾಗ ಮಾತ್ರ ಏರೋ ಒರಿಯನ ಒರಿಯನ ಹೆಚ್ಚಿಗೆ ಸೇರ್ಸವಂತೇರು. ಒರಿಯನೇ ಮಲ್ತನಂಚಿನ ಕೆಲಸದ ಒಂದು.
ಹ್ಮ್ ಹ್ಮ್
ಅಣಿದ ಕಾಲಡು ಮಿಷಿನರಿ ಇಜ್ಜಂಡ್, ಈ ಕುತ್ತು ಕೆಲಸಗು ಮೆಷಿನ್ ಇಜ್ಜಂಡ್, ಪೂರ ಕೈಟೇ ಮನ್ಪೊಡಾತ್. ಮತ್ತೆ ನಂದೆ ತುಲೆ ಬಾಕಿಲಂದೆ ಬಾಕಿಲ ಪೂರ ಇಂಚಿನ ಡಿಸೈನ್ ಇದು ಮಾತ ಕೈಟೇ ಮಾಡ್ತ ನಾವು. ಒಂದು ಈ ಡಿಸೈನ್ಗಳು ಪೂರ ತುಲೆ, ಈ ಡಿಸೈನ್ ಪೂರ ಕೈಟೇ ಮಾಡ್ತ ನಾವು.
ಹ್ಮ್ ಹ್ಮ್ ಹ್ಮ್
ಈ ರೀತಿದ ಸೂತ್ರ ಪಟ್ಟಿ ಬೊಕ ಒಂದು ಪೂರ ಆರು ಒರಿಯನೆ ಮಲ್ತನಂಚಿನ ಒಂದು. ಬೊಕ ಈ ಬಾಕಿ ಒಂದೆತ್ತ ಬಾಕಿಲ್ತ ವಿಶೇಷತೆ ಒಂದೆತ್ತೊಟ್ಟಿಗೆ ಎಂಕ್ ಪನ್ನೊಡಾಪುಂಡು.
ಅಂದಂದು.
ದುಂಬುತ ಕಾಲತ ಇಲ್ಲದ ಬಾಕಿಲು ಪೂರ ತಗ್ಗದುಪ್ಪುಂಡು.
ಮಸ್ತ್ ತಗ್ಗು.
ದಾಯೆಪಂಡ ಮಸ್ತ್ ತಗ್ಗದುಪ್ಪುಂಡು. ತುಳೆ ಈ ಬಾಕಿಲು ತುಳೆ ಒಂದು, ಈ ಬಾಕಿಲು ತುಳೆ ಒಂದು ಭಾರಿ ತಗ್ಗಣ ಒಂದು. ಇತ್ತೆದ ಅಕ್ಲು ಬತ್ತನ ಜವನರು ಜವಂತಿಗಳು ತರಕ್ಕು ತಾಕೊಂಡು ದಾಯೇ ಬಾಕಿಲು ಕುದ್ಯ ಮಲ್ತೇರು ಪಂಡ ನಿಕುಲು ತೂತುಪ್ಪರು ದೇವಸ್ಥಾನಗಳ ಮಂತ ಬಾಕಿಲು ಮಂತ ಕುದ್ಯ ಉಪ್ಪುಂಡು. ಕೈ ಮುಗಿದು ತಲೆ ತಗ್ಗಿಸಿ ಒಳಗೆ ಬಾ ಯಾತ್ರಿಕನೇ ಪನ್ಪುನ ಆ ಒಂಜಿ ಪದ್ಯಗು ಪೂರಕವಾತ್ ನಮ್ಮ ಇಲ್ಲಗ ಪೊಗ್ಗುನಾಗ, ಆ ಇಲ್ಲಗ ಪೊಗ್ಗುನಾಗ ಯಾಪಲ ನಮ್ಮ ತರ ತಗ್ಗಾತ ಪೊಗ್ಗೋಡಿಗೆ ಆ ಇಲ್ಲಗ ನಮ್ಮ ಒಂಜಿ ಗೌರವ ಕೊರಡು ಪನ್ಪುನ ಉದ್ದೇಶಟು ಅದ ಈ ಬಾಕಿಲ ಪೂರ ತಗ್ಗಟೆ ಮಾಡ್ತದೆ.
ಅಣ್ಣ, ಈ ಮಂಚದ ವಿಶೇಷ ದಾದ?
ಒಂದು ಮಂಚ ಅತ್ ಒಂದು ಪನ್ಪಣೆ ಪತ್ತಾಯ ಅಂದ್ ಪನ್ಪಣೆ.
ಹಾ ಹಾ ಹಾ
ಪತ್ತಾಯ ಅಂದ್ ಪಂಡ ಒಂದಟ್ಟು 28 ಮುಡಿ ಬಾರ್ ಉಂತುನಂಚಿನ ಒಂಜಿ ಪತ್ತಾಯ ಒಂದು ಇತ್ತೆದ.
ಮರತ್ತನೆ.
ಮರತ್ತಾನೆ ಪೆಲತ್ತ ಮರಣ ಉಪಯೋಗ ಮಾಡ್ತದೆ. ಆ ನಾರಾಯಣಾಚಾರ್ಯನ ಪಣ್ಣ ಏನ್ ಪಂಡ್ಯತ ಆರು ಸುಮಾರು 75 ವರ್ಷಕ್ಕೂ ದುಂಬು ನಿರ್ಮಾಣ ಮಾಡ್ತಾನಂಚಿನ ಒಂಜಿ ಒಂದು ಒರಿಯನೇ ಮಾಡ್ತಾನಂಚಿನ ಒಂದು.
ಅಂದಂದು.
ಏನ ಕಡೆ ಪಂಡೆ ಇಂದೆತ್ತ ಕುಸುರಿ ಕೆಲಸಗಳು ಪುರ ತುಳೆ. ಈ ಆಣಿದ ಕಾಲಡು ಒವ್ವೇ ಒಂಜಿ ಮಿಷನ್ ಇಜ್ಜಂಡ್, ಆ ಮಿಷನ್ ಇಜ್ಜಂದೆಪ್ಪನಾಗಲ ಆರು ಈ ರೀತಿ ಬಜೀ ಉಳಿಟ್ಟೇ ಏತೋ ದಿನ ತನ್ನ ಶ್ರಮೊಟ್ಟು ಕೌಶಲ್ಯಟು ಈ ಇಂದೇನು ಒಂದು ಮಾಡ್ತಾರೆ. ಪೂರ ಡಿಸೈನ್ಗಳು ಪೂರ ಆರು ಮಲ್ತಾನೆ ಒಂದುವೇ ಇಂದೆಟ್ಟು ಮಾಡ್ತಾರೆ. ಬುಕ್ಕಂದ್ರೆ ಒಂಜಿ ವಿಶೇಷ ಅಂಡ ಒಂದು ಡಬಲ್ ನೆಟ್ ಉಪಯೋಗ ಮಲ್ಟಿಂದು ಅನ್ಪೇರೆ. ಈಗ ಇದು ಜೆತ್ತನೊಳ್ಳಿ ನೆಟ್ ತುಲೆ ಇದು ಫುಲ್ ಜೆತ್ತೊಣಿಯರ್ ಹಾಕೊಂಡು ಏನ ಅಮ್ಮೇರ ಈ ಮಂಚೋಟೆ ಜೆತ್ತು ಅಂತಾನೆ ನೆಟ್ಟೆ ಬಿ ಪತ್ತಾಯಟೆ ಜೆತ್ತು ಅಂತಾನೆ. ಅಂಚನೆ ನೆತ್ತ ಉಳಾಯಿ ಬಾರ್ಲ ಪಾಡ್ಯಾರ ಅಂತಾನೆ. ಬಾರ್ ಪಾಡ್ಯಾರ ಅನ್ನಾಗ ಇತ್ತ ಎಂಚಿನ ಉಂಡ ಅದಕ್ಕೆ ವಿಶೇಷವಾದ ಒಂಜಿ ಲಾಕ್ ಉಂಡು. ಎಂಚ ಪಳಾಯಿ ದೆಪ್ಪೇರ ಹಾಕೊಂಡು ಒಂದು ಎಂಚ ಪಳಾಯಿ ದೆತ್ತದ ನೆತ್ತ ಉಲಾಯಿ ಬಾರದಿಂಜವಣೆ ಇದು ಪೂರ ಪಳ ಎಲ್ಲ ದೆಪ್ಪೆರ ಈ ಪಳ.
ಇತ್ತೆ ಮಾತ್ರ ಬಾಕಿದ ಸಾಮಾನು.
ಇತ್ತೆ ಬಾಕಿ ಸಾಮಾನು ದಿಂಜಾತ ಅಂದೆ ಮಾಂತೈಕಲ ಒಂಜಿ ಒಂಜಿ ರಡ್ಡು ಮೂಜಿ ಪಳ ಉಂಡು. ಪಳ ಮಾಂತ ಇಡೀ ಪಳೈನ ದೆತ್ತದು ಪಿರ ರೀಸೆಟ್ ಮಲ್ಪೆರ ಆತ ಎತ್ತಂದೆ ಅಂದೆ ಉಲಾಯಿ ದಾನೆಲ್ಲ ನಮ್ಮ ತಿರ್ಪುಣೆಂಡ ಅವಕ್ ಬೀಗದ ವ್ಯವಸ್ಥೆ ಎಲ್ಲ ಉಂಟು. ತುಲೆ ಇಂದು ಬೀಗ ಇಂದಕ್ಕೆ ಮಲ್ಲ ಒಂಜಿ ಬೀಗಲ ಉಂಟು. ಬೀಗ ಲಾಕ್ ಆಪುಂಡು. ಲಾಕ್ ಅಂಡ ಏರಿರ್ತಲ್ಲ ಬೀಗ ಪಾಡಂದೆ ದೆಪ್ಪೆರ ಆಪುಜಿ. ಅಂಚ ಈ ಪತ್ತಾಯದ ವಿಶೇಷ ಅವು ಆಣಿತ ಕಾಲೋಟು ಒಂಜಿ 10-20 ಸಾವಿರ ಅವು. ಇಣಿ ಇತ್ತೆ ಯಾನ್ ಒಂಜಿ ಇಂಚನೆ ನಿರ್ಮಾಣ ಮಲ್ಪುಣ ಪತ್ತಾಯ ನಿರ್ಮಾಣ ಮಲ್ಪುಣ ಅಂಚಿನ ಒಂಜಿ ವಿಶ್ವಕರ್ಮ ಕೇಳ್ನಾಗಂದಕ್ಕೆ ಸುಮಾರು 6 ಲಕ್ಷ ರೂಪಾಯಿ ಅಸಲು ಬೂರು ಒಂದು ಪಂಡೇರು ಈ ಅಂದ ಅಂದ ಮರ ಮರತ್ತ ಪೆಳತ್ತ ಮರ ಐನಿರ್ತದು.
6 ಲಕ್ಷ ಮರ.
ಆಣಿತ ಕಾಲೋಟು ಎಕಟೆ ಪನ್ಲೆಕೊಂಡೆ ಧಾರಾಳ ಮರ ಇತ್ತಂಡು. ಬೊಕ್ಕ ಇತ್ತೆ ಮೆಷಿನರಿಗಳು ಬತ್ತನೆ ಇರ್ತದ ಅಂತೆ ವರ್ಕ್ ಅಂತೆ ಕಡಿಮೆ ಆತಂಡು. ಅಣಿ ಎತೋ ದಿನತ್ತ ಒಂಜಿ ಆಚರಣ ಶ್ರಮ ಒಂದು ತುಳೆ.
ಹ್ಮ್ ಹ್ಮ್ ಹ್ಮ್
ಇದೇನ ಪೂರ ಈ ಸೈಡ್ ಡಿಸೈನ್ಗಳು ಒಂದು ಪೂರ ಕೆತ್ತದು ಮಲ್ತನಂಚಿನ ಕೆಲಸ.
ಅಂದಂದು ಮಿಷನ್ ಇಜ್ಜಂದೆ ಬಜಿ ಕೈ.
ಮಿಷನ್ ಇಜ್ಜಂದ್ರೆ ಕೈಟೇ ಕೆತ್ತನಂಚಿನ ಒಂದು ಒಂದೇ ಇದು ಮಾತ್ರ.
ಅಂಚಾದ್ ಈ ಪತ್ತಾಯ ಜಿಂಜಾಯರ್ಲ ಆಂಡ್ ಜೆಪ್ಪೆರ್ಲ ಆಂಡ್ ಮಾತೆಕ್ಲ ಆಂಡ್.
ಅಂದ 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 ಮೆಂಕ್ಲ ಕಂಡ ಇತ್ತಂಡ ಕಂಡ ಉಪ್ಪುನಾಗ ನೆಟ್ಟು ಬಾರ್ ಸ್ಟಾಕ್ ಮಲ್ತೊಂದು ಏತ ಸಮಯಗಳ ಒಂಜಿ ವರ್ಷ 2 ವರ್ಷಗಳ ಬಾರ್ಗ್ ದಾಲ ಹಾಳ ಒಂದು ಜನ ಅವಿಕ ಬಡದ ಇತ್ತೆ ಕದಿಕೆ ಅಂದ್ ಪನ್ಪೆರ್. ಕದಿಕೆ ಇತ್ತಂಡ್. ಆ ಕದಿಕೆದ ಬದಲಿಗೆ ಒಂದು ಒಂಜಿ ಉಪಯೋಗ ಮಲ್ಪುನ. ಕದಿಕೆ ಬಂಡ ಒಂಜಿ ವರ್ಷದ ಉಳ ಏನ್ ಪಿರ ದೆತ್ತದ ಪಿರ ಬಾರದಿಂಜ ಕದಿಕೆ ಪಿರ ತಯಾರು ಮಲ್ಪಡ ಒಂದು ಅಂಚ ಪರ್ಮನೆಂಟ್ ಆತ್ ಇತ್ತನಂಚಿನ ಬಾರದಿಂಜವನ ವ್ಯವಸ್ಥೆ.
ಏತ್ ವರ್ಷದ ಹಾ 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 ಇತ್ತೆ ನಿಕ್ಲು ಕಂಡದ ದಲ
ಇದು ಕಂಡ ಉಂಡು. ಕಂಡ ಅಂಡ ಐತೆ ನವಿಲು ಬೊಕ್ಕ ಪಂಜಿ ಒಂದು ಮಾತ ಬರ್ಪಣೆ ಇರ್ತದೆ. ಇತ್ತ ಕಂಡದ 2-3 ವರ್ಷ ಬೆನ್ನಿ ಮಲ್ತು ಎಂಕಲ ಬೈಲ್ಟ್ ಮಲ್ಲ ಬೈಲ್ ಎಂಕಲ ಬೈಲ್ತ ನಡುಟಿತ್ತನ ಬಾಕಿ ತನಕಲ ಏರ್ಲ ಬೆಣ್ಣಿ ಮಲ್ಪಂದ ಎಪ್ಪಣ ಎಂಕ್ಲೋನೆ ಬೆಣ್ಣಿ ಮಲ್ತನ ಅವು ಆ ಐಕೆ ಬತ್ತದ ಬೂರ್ಪ ಬಂಡದ ಎಂಕ್ಲ ಇತ್ತೆ ಒಂಜಿ 2-3 ವರ್ಷ
ನಷ್ಟ ಆಪುಂಡು, ಬುಳೆ ನಷ್ಟ ಆಪುಂಡು ಪನ್ಪುನ ಉದ್ದೇಶ.
ಬರ್ಪುಂಡು ಇತ್ತೆ ಕಂಡೋಡು ಬೆನ್ನಿ ಮಲ್ತ ಇದೆ.
ಹ್ಮ್ ಹ್ಮ್ ಹ್ಮ್
ಇತ್ತೆದ ಕಾಲೋಟ ಎಂಚಿನ ನಮ್ಮ ಕೃಷಿ ತಕ್ಕಲ ಸಾಮಾನು ಎಲ್ಲೆಲ್ಲ ದಾನೆಲ್ಲ ದಿವೋಡ್ದಂಡ ಐಕ್ ಬೋಡಪ್ಪನಂಚಿನ ಮೆಟೀರಿಯಲ್ಸ್ ಪೆಟ್ಟಿಗೆ ಅವು ಉಂಟು. ದುಂಬದ ಕಾಲೋಟ ಎಂಚಿನ ಮಾಡ್ತಾರೆ ಅವೇನು ಮಾತ ಎಂಚಿನ ಅವೇನು ನೆಟ್ಟು ಇಡುವಂತೆ ತುಲೆ. ಈ ತಡ್ಯ ಒಟ್ಟಿಗೆ ಒಂಜಿ ಎಲ್ಲ ಫೇಸ್ ಉಂಟು. ಈ ಫೇಸ್ ಎಲ್ಲೆಲ್ಲ ಸಾಮಾನುಗಳು ಮಾತ ನಮ್ಮ ಕೃಷಿತ ಸಂಬಂಧಪಟ್ಟಂಚಿನ ಒಂದು ಪೂರ ದಿವಣಿಯರ ಆಪುಂಡು. ಒಂದು ಮುಲ್ಪರ್ದ ಆಡೆ ಮುಟ್ಟಲ ಈ ರೀತಿ ಡೈರೆಕ್ಟ್ ಎಡ್ಡೆ ಒಂಜಿ ಜಾಗೆ ಉಂಟು.
ಅದಕ್ಕೆ ಒಂಜಿ ಪುದರ್ ಪಣೊಂತೆರ ತನ್ನ ದುಮ್ಮುದಕ್ಲು ಮಿತ್ತಡ್ಡ ತಡ್ಡ.
ಮಿತ್ತಡ್ಡಿ ಅಂದ ಅಂತಾರೆ. ಮಿತ್ತಡ್ಡಿ ಅಂದ ಅಂತಾರೆ. ಮಿತ್ತಡ್ಡಿ ಅಂದ ಅಂದ ನೆಕ್ ಮಿತ್ತಡ್ಡಿ ఒక ಇಂಚಿನ ಪಳ ಇಲ್ಲ ಆಂತ ಕಾಲದ ನೆಕ್ಕಿಂಚ ಹಾಕದು ನೆಕ್ಲ ಬೋಡ ಪುನಃ ನಮ್ಗೆ ಸಾಮಾನು ಅಂತ ದೀವಣಿಯರ ಐತೆ ಎಂಕ್ಲ ಎನ್ನ ಮೆಟೀರಿಯಲ್ಸ್ ಬರೋಣದು ಅರ ಗರ್ಗಸ್ ಇಂಚಿನ ಮಾಂತ ನಾವು ಕೃಷಿಗೆ ಬೋಡಪ್ಪನ ಅಂಚಿನ ಎಂಚಿನ ಒಂದು ಮಾಂತ ನೆಟ್ಟು ದೀವಣಿಯರ ಆಪುಂಡು.
ಎಕ್ಸ್ಟ್ರಾ ಫಲ ಹಾಕದ ಅವಳು ಒಂಜಿ
ಎಕ್ಸ್ಟ್ರಾ ಫಲ ಹಾಕುದು ಇಟ್ಲ ಒಂಜಿ ವ್ಯವಸ್ಥೆ ಮಾಡ್ತಾರೆ. ದುಂಬುದಕಲ ಅಂತ ಐಡಿಯಾ ಆತೆ.
ಹ್ಮ್ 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 ಇತ್ತೆ ದಾಯಗಣ್ಣ ಇಂಚಿನ ಇಲ್ಲಿ ಏರೆಲ್ಲ ಇಷ್ಟಪಡುಜೇರು ದಾಯಿಗೋಸ್ಕರ?
ದಾಯೆ ಪಂಡ ಆಧುನಿಕ ಜಗತ್ತಿಡು ನಮ್ಮ ಉಲ್ಲ, ಆಧುನಿಕ ಜಗತ್ತಿಡು ನಮ್ಮ ಈ ಫ್ಯಾಷನ್ ಯುಗಟ್ಟುಲ್ಲ ಸೌಕರ್ಯ ಇಲ್ಲ. ಎಂಕ್ಲೆ ಎಡ್ಡೆ ಸೌಕರ್ಯ ಉಂಡು, ಮಾತ ವ್ಯವಸ್ಥೆ ಉಂಡು. ಅವೆನೈತೆ ನಂತ ನೆಕ್ಸ್ಟ್ ಅಟ್ಟಕ ತಂದಕ್ಕೆ ತೋಜಾಕ ನಮ್ಮ ಅಟ್ಟಕ ಪೋಪುಣೆ ದುಂಬು ದಯೆ ನಮಕ್ ಇತ್ತೆ ಇಷ್ಟಪಡು ಜೇರು ಅಂಡ ಇತ್ತೆ ಇಲ್ಲುಗಳು ಮಾತ್ರ ಅತ್ ಪ್ರತಿ ಒಂಜಿಲ ಜಗಮಗಾತ್ ಬೋಡು, ಪ್ರತಿ ಒಂಜಿಲ ಅಕ್ಲೆಗೆ ಇತ್ತೆ ಸೋಕು ತೋಜೋಡು. ದುಂಬುದ ಅಕ್ಲೆಗ್ ಸೋಕು ಅತ್, ದುಂಬುದ ಅಕ್ಲೆನ ಆತ್ಮ ಸೋಕು ಇತ್ತಂಡು. ಪಿದಾಯ್ತ ಎಂಚ ಇತ್ತಲ್ಲ ಆತ್ಮ ಸೋಕು ಇತ್ತಂಡು. ಇತ್ತದಕ್ಲ ಎಂಚ ಪಿದಾಯಿಗ್
ಆತ್ಮಲ ಸೋಕಿತ್ತನ ಇಲ್ಲೆಲ್ಲ ಸೋಕಿತ್ತನ. ದಾಯ ಪಂಡ ಇತ್ತೆ ಸೆಕೆಟ್ ಕುಲ್ಯರ ಪಿಜುಲ ಇತ್ತೆ ಇಲ್ಲ.
ಒಂಜಿ ಒಂಜಿ ನೆನಪು ಮಾಡ್ತಾನೆ ಎಡ್ಡೆ ಎಂಚಿನ ಅರೆಗಲೊಟ್ಲ ನೆತ್ತ ಉಳಾಯಿ ಎಡ್ಡೆ ಒಂಜಿ ತಂಪುದ ಒಂದು. ಇತ್ತೆತ ಟ್ಯಾರಿಸ್ ಇಲ್ಲಲ ದನ ಆಪುಣ ಪಂಡ ಏನ ಟ್ಯಾರಿಸ್ ಇಲ್ಲಡೆಗದಲ್ಲ ಐನ ಬಗ್ಗೆ ಪನ್ಪುಣೆ. ಟ್ಯಾರಿಸ್ ಇಲ್ಲ ದಿಂಜ ಸೆಕೆ ಅವೆತ ಮಿತ್ತಗ್ ಪಿರ ಒಂಜಿ ಡಬ್ಬಿ ಬಾಡ್ತು ಮಾಡಿ ಮಾಡ್ಪೇರು. ಆ ಮಾಡಿ ಮಲ್ಪುನ ಉದ್ದೇಶ ಅಂಚಿನ ಉಳಾಯಿ ಕುಳ್ಳ್ಯಾರ ಪುಜ್ಜಿ ಪನ್ಪುಣ ಅಂದೆಟ್. ಈ ಇಲ್ಲದ ಉಳಾಯಿ ಅಂಚಿನ ದಾಳಜಿ ಯಾಪ ಅರೆಗಲಡಿ ಏತ್ ಏಪ್ರಿಲ್ ಮೇಟು ಸಮೇತ ಎಂಕ್ಲ ಫ್ಯಾನ್ ಕೊಂತದು ತಿಕಾತ ಫ್ಯಾನ್ ಪಾಡುನ ಕ್ರಮ ಭಾರಿ ಕಡಿಮೆ. ಎರಾನ್ಲ ಬಿನ್ನೇರು ಪೇಟೆ ದಾಖಲೆ ಬತ್ತು ಇತ್ತನೇಂಡ ಮಾತ್ರ ಫ್ಯಾನ್ ಪಾಡು ಪತ್ತಂದ್ರೆ ಎಂಕ್ಲೆಗ್ ಎಂಕ್ಲ ಫ್ಯಾನ್ ಉಪಯೋಗ ಮಲ್ಪುಣೆ.
ಅಂದಂದು ಪ್ರತಿಯೊಂಜಿಲ್ಲ ಕೂಲರ್ ಉಂಡು ಇತ್ತೆ ಮುಲ್ಪ ಫ್ಯಾನ್ ಮಾತ್ರ, ಕೂಲರ್ ದಾಲಜ್ಜಿ.
ದಾಲಜಿ ದಾಲಜಿ ಆತ ತಂಪುಂಡು.
ಅಂದ್.
ಇಂದು ಎಂಕಲ್ನ ಅಟ್ಟಗು ಪೋಪುನಂಚಿನ ಏಣಿ. ಇಂದುಲ ಮರತನೆ ಏಣಿ. ಇತ್ತೆ ಸಿಮೆಂಟ್ ದಾನೆ ಕಾಂಕ್ರೀಟ್ ದ ಏಣಿ ಮಲ್ಪೇರು. ಇಂದುಲ ಉಂದು ಈ ತಗ್ಗು ಈ ಮಾಡು ಮಾತ ಎಂಕಲ್ನ ಈ ಅಟ್ಟದ ಒಂದು ಮಾತ ತಗ್ಗು. ಅಟ್ಟ ಎಂಚ ಉಂಡು ನಮ್ಮ ಪಂಡದು ನಮ್ಮ ಬೋಂಡ ಅಟ್ಟಗು ಪೋತು ತೂಕ ತೂಲೆ, ವಿಶಾಲವಾಯಿನ ಜಾಗೆ.
ಹ್ಮ್ ಹ್ಮ್
ಎಂಕಲ್ನ ಅಟ್ಟ ಎಂಚ ಎತ್ತನ ಪಂಡ ಇತ್ತೆದ ಈ ಪರಿಸ್ಥಿತಿ ತೋರ್ಚಿ ತಿರ್ತು ನಮ್ಕ್ ವೇಸ್ಟ್ ಸಾಮಾನುಗಳು ಎಂಚಿನ ಉಂಡಲ್ಲ ನಮ್ಮ ಕೊಂಡತ್ತದ ಅಟ್ಟೋಡು ಬರ್ತದೆ. ದುಂಬುದ ಕಾಲೋಟ ಅಂಚ ವೇಸ್ಟ್ ಸಾಮಾನುಗಳನ್ನ ಅಟ್ಟೋಡು ಪಾಡೊಂಜಂಡ್. ದುಂಬು ಎಂಚ ಎತ್ತನ ಪಂಡ ಅಂದ್ ಎಂದು ಒಂಜಿ ಮಣ್ಣು ಪಾಡ್ನಂಚಿನ ಉಂದು ದೇನ ತೋಜಪ್ಪ ಮಣ್ಣು ಪಾಡ್ನ ಜಾಗೆ. ನೆಟ್ ಮರಿಯಲಟು ಬಾರು ಉಳುಂಗಾಯರ ಒಂದು ಒಂಜಿ ದೊಂಬು ಒಂಜಿ ಪಣಿತ ಪಿದಾಯಿ ಪಾಡ್ತು ಬಾಕಿ ನೆಟ್ ಬತ್ತು ಬಾರು ಉಳುಂಗ ಅಂತ ಒಂದು ವಿಶಾಲವಾಗಿ. ನೆಟ್ ಇಡೆಟ್ಟು ಗೋಡೆ ಅವು ಒಂದು ದಾಲ ಒಂದು ವಿಶಾಲವಾಯಿನ ಅಂಚಿನ ಒಂದು ನೆಟ್ ಬೇತೆ ಒಂಜಿ
ಇಡೀ ಮಾಡು ಮಾಡುಗಡ್ಡೆ ಓಲಜ್ಜಿ.
ದಾಳ ಅಡ್ಡಜ್ಜಿ ಫುಲ್ ಒಂಜಿ ವಿಶಾಲವಾಯಿನ ಒಂಜಿ ಹಾಲ್ ತಲೆಕ ನಮ್ಮ ಅಟ್ಟ ಉಂಟು. ಐಟ್ಲ ಒಂದು ಎಂದು ಒಂಜಿ ವಿಶೇಷ ಅಡಿಗೆದ ಅಡಿಗೆ ಅಡಿಗೆ ಮೂಲು ಮರಿಯಲಡು ಬಜ್ಜೆ ಪಾಡ್ಯರ ಆಪುಂಡು, ಬಜ್ಜೆ ಪಾಡ್ಯರ ಆಪುಂಡು. ಅತ್ತ ನಮ್ಮ ದನ ಎಲ್ಲ ಸಾಮಾನು ಒಂದು ಎಡ್ಡೆ ಮುಂಚೆ ಅನ್ನೋದಿತ್ತೆ. ಈ ಎಡ್ಡೆ ಮುಂಚಿಗೆ ಮಾತ್ರ ತಿರ್ತು ಅಡಿಗೆ ತರ ಮೂರ್ತು ಸೂಪತ್ತ ಪೇರು ಸೂಪತ್ತನಾಗ ಐನ ಬೆಂಕಿಗ್ ಮೂಲು ಈ ವಸ್ತುಗಳು ಒಂಜಿಲ ಹಾಲಾಪುಜಿ ಅಟ್ಟ ಬಂಡ ಅಂಚ ತುಳಿ ಎತ್ತ ಉಳಾಯಿ ಬುಕ್ಕ ನಮ್ಗೆ ಕುಂಟುಂದೆ ಇಂಚ ಬಲ್ಲು ಪಾಡ್ನಂಡ ಅರಿಯಲೊಟ್ಟು ಕುಂಟು ಆಜಿಡಿಯರ್ ಹಾಕೊಂಡು ಬೇಕ ಉಣ್ಗುಂಡು. ನಮ್ಮ ಇತ್ತೆ ನಮ್ಮ ಏನು ಡ್ರೈಯರ್ ಅವು ಒಂದು ಅಂತ ಮಲ್ತೊಂದುಲ್ಲ ಅಂಚಿನ ಒಂಜಿ ಅವಶ್ಯಕತೆ ಎಲ್ಲ ಇಜ್ಜಿ. ಬೊಕ ಈ ದೆತ್ತ ಒಂಜಿ ವಿಶೇಷ ಎಂಚಿನ ಪಂಡ, ಇಂಚಿಪ ಯಾನ್ ಇಲ್ಲಿ ರಿಪೇರಿ ಮಲ್ತದು ಮೂಲೆ ಪಕ್ಕಾಸು ಮಾತ್ರ ಚೇಂಜ್ ಮಲ್ತೆ. ಬೊಕ ಪೂರ ಒಂದು ಪಕ್ಕಾಸುಗಳು ಪೂರ ಪೆಲತ್ತ ಪಕ್ಕಾಸುಗಳು. ಯಾನ್ ಎಕಡೆ ಪಂಡಂಚನೆ ದುಂಬುದ ಕಾಲೊಟು ಧಾರಾಳ ಮರ ಎತ್ತುಂಡು, ಏತು ಉದ್ದ ಉದ್ದದೆಲ್ಲ ಮರ ಎತ್ತುಂಡು, ಏತೋ ತೋರತ ಮರ ಕುಳಿತುಂಡು. ಅವಿನ ಮಾತ ಮಿಲ್ಲುಗು ಕೊಣಪುಣ ಬದಲು ಮಿಲ್ಲು ಇಜ್ಜಂಡಪ್ಪ, ಮಿಲ್ಲುದ ಕಲ್ಪನೆ ಇಜ್ಜಂಡ ದಡೆಟ್ಟು ಕೊಯ್ತು ಪಾಡ್ನಂಚಿನ ಪಕ್ಕಾಸುಗಳು.
ಪಕ್ಕಾಸು.
ಎಂದು ಬಜ್ಜಿ ಸ್ಟಾಕ್ ಮಾಡ್ಕೊಂಡ್ಲ ಎಂಕ್ಲ ಒಂದು ಎಂದೆಟ್ಟು ಪರ ಕರಕ್ಕುಲು ಬಣಲೆ ಎಂದು ಅಂತ.
ದುಂಬುದ ಕಾಲ.
ಮಂಡೆಗಳು ಇಂದು ಅಂತ ಇಂದು ಅಂತ ಎಂಕ್ಲ ಇನಿತ್ತ ಕಾಲತ ಒಂದು ಅತ್ತು ಒಂದು ಸಾಧಾರಣ ಒಂಜಿ 200 250 ವರ್ಷ ಪಿರಾಕತ ಅಜ್ಜರ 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 ಕಾಲತ ಒಂದು. ಎಂಕ್ಲ ದುಂಬು ಏಳ್ಕನಾಟಿತ್ತು. ಏಳ್ಕನಾರ್ತು ಅಜ್ಜೇರ್ನಕಲು ಅಜ್ಜೇರ್ನ ಕಾಲೊಟ್ಟು ಏಳ್ಕನಾರ್ತು ಬಣ್ಣಗಾರ ಪತೊಂದು ಬತ್ತನಾಗೆ ಒಂದು. ಅವು ಇನಿಲ ಎಂಕ್ಲ ಇನಂಚನೆ ಎಂಕ್ಲ ಉಪಯೋಗ ಮಲ್ತು ಜಿನ್ನಲ್ಲ, ಅವೇನ ಎಂಕ್ಲ ಅಂಚನೆ ಒರಿಪಾದ.
ಅಂದಂದು ಪಿರಾಕದ ವಸ್ತು ಒಂಜಿ ಸಂಗ್ರಹದ. ಇತ್ತೆ ಈ ಮಂಡೆ ಈರ್ನ ಅಜ್ಜರ್ನ ಕಾಲದವ?
ಅಂದ ಅಂದ ಅಂದ, ಪಿರಾಕದ ಕಾಲದ ಮಂಡೆ. ಅಪ್ಪ ಇತ್ತನದ ಎಂಕ್ ಗೊತ್ತಿಜ್ಜಿ. ಅಂಡ ದುಂಬುದ ಕಾಲಟೆ ಉಂಡು. ಅವಿತೆ ಎಂಕಲೈತೆ ಉಪಯೋಗ ಮಲ್ಪುಣ ಅಂತ ಕಡಿಮೆ. ಅಂಚ ಅದು ದುಂಬುದೆಟ್ಟು ಉಪ್ಪಡ ಅಚ್ಚಿಲು ಪಾಡ್ಯಾರ, ಬಾಕಿ ಮಾಂತಂದೆಕ್ಕಲ ಉಪಯೋಗ ಮಲ್ತೊಂದು ನಂಚಿನ ಮಂಡೆ.
ಗೋದ್ರೇಜದ ಬದಲು ಕುಂಟು ಮಾಡ್ತಿರ್ಪಣ ಮಣ್ಣದ ಮಂಡೆ ಹಿಡಿದು ಏನ್ ಪನ್ಪಣಗೆ.
ಅಂದ ಅಂದ ಅಂದ, ಅಂಚೆಲ್ಲ ಮಲ್ತೊಂತೇರು. ನಾನಾ ನಮೂನೆತ ಉಪಯೋಗ ಇತ್ತಂಡೆ ಈ ಮಂಡೆಗಳು ಇತ್ತೆ ಈ
ಮುಡ್ಡೇಳದ ಬೇರು ದೀದ್, ಮುಡ್ಡೇಳದ ಬೇರ್ಲ ಈ ಪರಿಮಳಗು.
ಅಂದ ಅಂದ ಅಂದ.
ಹೊಸ ಕುಂಟದ ಪರಿಮಳ ಅಂಚನೆ ಉಪ್ಪುಣತ.
ಅಂದ.
ಐಕು ಬಡದು ಮುಡ್ಡೇಳದ ಬೇರು ಕುಂಟು ದೊಟ್ಟಿಗೆ ದೀದು ಇಂಚಿನ ಮಂಡೆಡು ಬಾಯಿ ಕಟ್ಟದು.
ದಿಡು ಬಾಯಿ ಕಟ್ಟದು ದಿಡುವಂತೇರ. ಅಂಡ ಕುಂಟು ಹಾಳ ಒಂದು ಇಜ್ಜಂಡ ಅನ್ಪುನ ಒಂದು ಇತ್ತೆ ಗೋಡ್ರೇಜ್ ಟೆಂಚ ಸ್ಟಾಕ್ ಮಲ್ತಂತೇರ, ಅವೇ ರೀತಿ ಮಂಡೆಡು ದುಂಬುದ ಕಾಲಡು ಒಂದು ಮಲ್ತಂತೇರು.
ಅಂದ.
ನೀರು ಕೂಟದ ದಿರ್ಪುಣ ಬುಕ್ಕ ಕಣ್ಣ ತೋಟಗು ಮರ್ದು ಬುಡ್ನಾಗ ಮರ್ದು ಕಲಪ್ಪ್ಯಾರ ಮಾಂತ ನಾನಾ ನಮೂನೆತ ಉಪಯೋಗ ಈ ಇಂಚಿನ ಮಂಡೆಗಳು. ಮಂಡೆಗಳ ಡಿಸೈನ್ ಮಾತ ಇತ್ತೆ ಈ ಮಂಡೆಗಳು ಮಲ್ಪುಣಕ್ಲಜ್ಜಿ, ಮಂಡೆ ತುಂಬ ಒಂದು ಬರ್ಪುಣಕ್ಲಜ್ಜೇರು, ಮಾರುಣಕ್ಲಜ್ಜೇರು, ಕಡಿಮೆ ಆತಂಡೆ ಅಂಚ.
ಇತ್ತೆ ಕರ ಮಂತೊಂದುಲ್ಲೆರ್ ಉಡ್ಡಂಗಾಲಡು ಪೂರ ಕೆಲವು ಕಡೆಟ್ ಮಸ್ತ್ ಕರ ಮಂತೊಂದುಲ್ಲೆರ್. ಯಾನ್ ಅವೇ ಒಂಜಿ ವಿಡಿಯೋ ಮಂತದೆ ಕರ ಮನ್ಪುನದ ಉಡ್ಡಂಗಾಲಡು. ಇತ್ತೆ ಈ ರೇಕಡ್ ಪನ್ಲೆಕೊನೆ ಅಣ್ಣ, ಈ ಮಣ್ಣದ ಗೋಡೆ ತುಲೆ ಏತೋ 100 ವರ್ಷಕ್ಕೆ ದುಂಬು ಮಂತನ ಮಣ್ಣದ ಗೋಡೆ ಅತೆಂದು.
ಅಂದ ಅಂದ, ಇನಿಕ್ಲ ಗಟ್ಟಿ ಉಂಡು. ಕೆಲವು ಕಡೆಟ್ ಉದಾಲು ಬತ್ತುಂಡಲ ಇತ್ತೆ ಪಿದಾಯಿ ಪೂರ ಸಾರಣೆ ಮಲ್ತಂಡು. ಈ ಒಂಜಿ ಅದೇನು ಎಂಕ್ಲ ಸಾರಣೆ ಮಲ್ಪಂದೆ ಅಂಚನೆ ದಿಡುವಂತ ದಯ ಬಂಡ ಮಾಂತಲ ಸಾರಣೆ ಮಲ್ತದ ಆಧುನೀಕರಣ ಮಲ್ಪನೆ ಬೊರ್ಚಿ. ನಮ್ಮ ದುಂಬುದ ಕಾಲದ ಒಂಜಿ ನೆನಪುಗು ಒಂಜಿ ಅದೇ ಅಲ್ಲ ಉಪ್ಪಡು ಬಂಡದು ಈ ಮಣ್ಣದ ಗೋಡೆನ ಅಂಚನೆ ಎಂಕ್ಲ ದಿಡುವಂತ. ಒಂದು 100 ವರ್ಷ ಹೊರ್ತು ದುಂಬುದ ಮಣ್ಣದ ಗೋಡೆ ಇನಿಲ ಒಂತೆ ಗಟ್ಟಿ ಉಂಡು, ದಾಲ ಒಂದು ಆತೇಜಿ.
ಅಂದ ಅಂದ ಅಂದ.
ಈ ಒಂಜಿ ಕಬಾಟದ ವಿಶೇಷ ಪಂಡ ಒಂದುಲ ಆಣಿತ ಕಾಲೋಟೆ ಆಯ್ನಂಚಿನ ಮಲ್ತನಂಚಿನ ಕಬಾಟ್. ಆಣಿತ ಕಾಲೋಟೆ ಯಾನೆ ಎಕಟೆ ಪನ್ಲೆಕ್ಕೊನೆ ಅಪಗದ ಯಂತ್ರಗಳು ದಾಲ ಇಜ್ಜಂಡ್. ಕುಸುರಿ ಕೆಲಸಗಳು ಪೂರ ಕೈಟ್ಟೆ ಮಲ್ತನಂಚಿನ ಸಂದರ್ಭ ಡಿಸೈನ್ಗಳು ಪೂರ. ಈ ಕಬಾಟದ ಬೊಕ್ಕೊಂಜಿ ವಿಶೇಷ ಎಂಚಿನ ಉಂಡ, ಇದು ನಮ್ಮ ಗೋಡ್ರೇಜ್ ಲೆಕ್ಕನೆ ಮೂಜಿ ಅದೇ ಉಂಡು. ಅವು ಅತ್ತಂದೆ ಎತ್ತ ಉಲಾಯಿ ಬುಕ್ಕೊಂಜಿ ಬೀಗ ಪಾಡ್ದು ಇರ್ಪುನಂಚಿನ ನಮ್ಮ ಬಂಗಾರ ಅವು ಒಂದು ಇರ್ಪುನಂಚಿನ ಈ ಒಂದು ಅದೇ ಬೇತೆನೆ ಉಂಡು. ಎತ್ತ ಉಲಾಯಿಲ ಬುಕ್ಕೊಂಜಿ ರಡ್ಡ್ ಅದೇ ಬೇತೆನೆ ಉಂಡು. ಅಂಚ ಒಂಜಿ ವಿಶೇಷ ಅಂದು. ಇಂಕುಲ ಏನಿತ್ತೆ ಮರ್ದ ಕುಪ್ಪಿ ಬೇತೆ ಬೇತೆ ಅಂತ ದೀವಂತ. ದುಂಬದ ಕಾಲೋಟು ಇಂಚಿನ ಕಬಾಟ್ ನಮ್ಮ ಡ್ರೆಸ್ಗಳನ್ನು ಕುಂಟುಗಳೇನು ಮತ್ತೆ ಇನ್ನಿತ್ತೆ ಗೋಡ್ರೇಜ್ ನಮ್ಮ ಎಂಚ ಒಂದು ಸಂಗ್ರಹ ಮಾಡ್ಕೊಂಡು ಅವೇ ರೀತಿ ಕುಂಟುಗಳೇನು ದೀಪುನಂಚಿನ
ಹ್ಮ್ ಹ್ಮ್ ಹ್ಮ್
ಕಬಾಟ್ ಉಂದು.
ಹಾಂ, ಸರಿ. ಇತ್ತೆ ಈರೆಗ್ ಇತ್ತದ ಕಾಲೋಡು ಇಂಚಿನ ಕಬಟುಗಳು ಬರ ಓಳ್ಳ ತುಯರ ತಿಕ್ಕುಜಿ. ಆಂಡ ಇದನ್ನು ಒರಿಪಾವನಂಚಿನ ಒಂಜಿ ಎಡ್ಡೆ ಬೇಲೆಲ ಮಂತೊಂದುಲ್ಲಾರು. ಇತ್ತೆ ಈರು ಈ ಆಧುನಿಕತೆಗ್ ದಾನೆ ಬಗ್ಗೀಜಾರಂದು?
ಆಧುನಿಕತೆಗೆ ಬಗ್ಗೋಡು ಮಂಡ ಜೋಕುಲು ಮಂತ ಹೊಸ ಇಲ್ಲು ಕಟ್ಟಕ ಒಂದು ಪಣಂತುಲ್ಲೇರು. ಎನ್ನ ಮಗೆ ಐತೆ ಪಣಂತುಲ್ಲೆ, ಈ ಇಲ್ಲನ್ನು ಪೊಲಿಪುಣೆ ಬೊರ್ಚಿ ಪಪ್ಪ, ಈ ಇಲ್ಲು ಇಂಚನೆ ಒರಿಪಾಕ, ನಮ್ಮ ಹಿರಿಯಕಲ್ನ ಕಾಲೋಡು ಬತ್ತನಂತನೆ ಏತ ಸಮಯ ಮುಟ್ಟ ಇಲ್ಲು ಒರಿಪುಂಡ ಆತನೇಟ ಈ ಇಲ್ಲು ಇಂಚನೆ ಒರಿಪಾಕ. ಅವು ದನೆಲ್ಲ ಗೋಡೆಗಳ ಬೂರುನೆಂಡ ಪಿರ ಐನು ರೀ ಬಿಲ್ಟ್ ಮಲ್ತದು ನಾವು ಬೇತೆನೆ ಇಲ್ಲು ಕಟ್ಟಕ. ಆಧುನಿಕತ ನಮ್ಮ ಜಗತ್ತಿಡುಲ್ಲ, ಆಧುನಿಕತೆಗೆ ನಮ್ಮ ಹೊಂದೊಂತು ಕೋಡ ಹಾಕೊಂಡು ಅಂಚನಕ ಬೇತೆನೆ ಒಂಜಿ ಟ್ಯಾರಿಸ್ ಇಲ್ಲು ಕಟ್ಟಕ. ಅಂಡ ಈ ಇಲ್ಲನ್ನು ಇಂಚನೆ ಒರಿಪಾಕ ಅಂದು ಮಗ್ಗೆಲ ಪಣಂತುಲ್ಲೆ.
ಸರಿ ಸರಿ. ಅಣ್ಣ, ಈ ಪಿರಾಕದಿಲ್ಲದ ಅಡಿಗೆದ ಕೋಣೆದ ಒಂಚೂರು ವಿಶೇಷತೆಯನ್ನು ಪನ್ಪರ ಅಂದು.
ಪಿರಾಕದ ಇಲ್ಲಲು ಅಡಿಗೆ వంಡ ಅಟ್ಟಿಲಂದು ನಮ್ಮ ಪನ್ಪುನೆ ಅಡಿಗೆದ ಕೋಣೆಗೆ. ಈ ಅಟ್ಟಿಲಟ್ ಅಟಿಲ್ತ ಅದೆಟ್ಟು ಅಡಪಿಲ್ಲಟ್ ತಗ್ಗದ ದಿಕ್ಕೆಲು ಇತ್ತಂಡು. ಒಂದು ಇನಿತ್ತೆ ಪಣಿ ತೆಂಕುಲಾಯ್ಕ ದುಂಬದ ಮಣ್ಣದ ದಿಕ್ಕೆಲು ಇತ್ತು. ಮಣ್ಣದ ದಿಕ್ಕೆಲು ಪೂರ ಬಿಚ್ಚಿದ ಪೋಯಿನ ಇರ್ತಕೋ ಚೂರು ಬೆತೆ ಪೊಸ ನಮೂನೆದ ದಿಕ್ಕೆಲು ಕೊಂಡತ್ತು ಚೂರು ಸಾರಣೆ ಮಾಡ್ತೇಂಕುಲು ಅಂದ್ ಮಾಡ್ತದೆ. ದುಂಬ ಎಂಚ ಬುದ ಕಾಲೋಟು ಏನೇ ಕಡೆ ಪನ್ಲೆಕ್ಕೊನೆ 40 45 ಜನ ಇತ್ತನಂಚಿನ ಕೂಡು ಕುಟುಂಬ. ಒಂಜಿ ಸಾಧಾರಣ ಒಂಜಿ 3 ಕಿಲೋ, 3 ಸೇರು 4 ಸೇರು ಅರಿ ಮಲ್ಲ ಕರೆಕ್ಟ್ ಮಣ್ಣದ ಕರೆಕ್ಟ್ ದೀನಂಡ ಅವೇನು ತಿರ್ತು ಜಾವೋಡುಂದಂಡ ಇತ್ತ ಲೆಕ್ಕ ಎತ್ತರ ಇತ್ತನಂಚಿನ ದಿಕ್ಕೆಲಂತು ಜಾಯರ ತಿರುಜಿ. ಜಾಯರ ಪಂಜನಕ್ಲೆ ಭಾರಿ ಬಂಗ ಆಪುಂಡು. ಅಪಗ ತಿರ್ತಿಂಚ ಕಾರು ಕೊರ್ತು ಅಡಿಗೆದ ಅದಕ್ಕೆ ತಡ್ಡಿಯಾಗ ಕಾರು ಕೊರ್ತು ಅವೇನು ಜಾಯರ ಒಂಜಿ ದಿಕ್ಕೆದ ಕಟ್ಟೆಗೆ ಕಾರು ಕೊರ್ತು ಅವೇನು ಜಾಯರ ಸುಲಭ ಅಂತ ಅಂಚ ಆತು ಚೂರುಂದು.
ದಿಕ್ಕೆದ ಕಟ್ಟೆಗೆ.
ಇತ್ತೆ ಪೇಷಂಟ್ ಎಂಚ ಆತನ ಬಂಡ ಎತ್ತರಡು ಕಾಂಕ್ರೀಟ್ the ಒಂದು ಪಾಡಿಯರು.
ಉಂತುನ ಅಡಿಗೆ ಅಡಿಗೆ.
ಉಂತುನ ಅಡಿಗೆ ಅಡಿಗೆ ಮನ್ಪುನಂಚಿನ ವ್ಯವಸ್ಥೆ. ತಪ್ಪೊಂದು ತಪ್ಪೊಂದು ಏನ ಪನ್ಪುಜಿ. ಅವು ಆಧುನಿಕತೆ ನಮ್ಮ ಬತ್ತಲೆ ಕೋಣೆ ಪ್ರತಿಯೊಂಜಿನಕ್ಲ ನಮ್ಮ ಬದಲಾವಣೆ ಆವಂತು ಪಾಪ. ಹೊಸ ಹೊಸ ತೆಂಚಿನ ಬತ್ತಲೆ ಐಕ್ ಬದಲಾವಣೆಗೆ ನಮ್ಮ ಒಗ್ಗೊಂತು ಪಾಪ.
ಬದಲಾವಣೆ.
ದುಂಬುದ ಕಾಲಟು ಪಂಜನಕ್ಲು ಬಜಿ ಗುಡ್ಡೆ ಇರ್ತು ಎತ್ತೋ ದೂರ ಇರ್ತು ಪಜಿ ಕಣಕಣ ಕಾಣ್ತದ, ಅವೇನು ದಿಕ್ಕೆಲದಿರ್ತು, ಅವೇನು ಪೊತ್ತಾತು, ಆ ಪುಗ್ಗೆ ತಿಂದದು ಮಲ್ತನ. ಇತ್ತೆ ನಮ್ಕು ಆಧುನಿಕತ ಸ್ಟವ್ ಬರ್ತುಂಡು, ಗ್ಯಾಸ್ ಬರ್ತುಂಡು, ಪೂರ ಬರ್ತುಂಡು. ಇನಿ ವ್ಯವಸ್ಥೆಗಳು ಪೂರ ಉಂಡು. ದುಂಬುದ ಕಾಲದ ಅಡಿಗೆತ ಪರಿಸ್ಥಿತಿ ಪೊಂಜನಕಲ್ನಲ್ಲ ಅಡಿಗೆತ ಇಲ್ಲದಲ್ಲ ಪರಿಸ್ಥಿತಿ ಇಂಚೆ ತುಲೆ.
ಅಣ್ಣ, ಇತ್ತೆ ಈರೆನ ತುಲೆ ಈ ಪುಸ್ತಕಗಳನ್ನ ಅಟ್ಟಿ ಈರೆಗ್ ಪ್ರಶಸ್ತಿಗಳು ಬತ್ತನ ಇಂದು ಪೂರ ಎಂಕ್ ತೂನಾಗ ಎಂಕ್ ಮಸ್ತ್ ದಾಲ ಗೊತ್ತುಜಿ. ಇಂದನ ಬಗ್ಗೆ ಒಂಚೂರು ಎಂಕ್ ಪನ್ವರ.
ಎಂಕ್ ಕರಿ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರದ ವಾರ್ತಾ ಇಲಾಖೆದ ದತ್ತಿನಿಧಿ ಪ್ರಶಸ್ತಿ ಎಂಕ್ ಕೊರ್ತಿತ್ತೇರು. ಮಿನಿಸ್ಟರ್ ನಕಲು ಅಂತ ಬತ್ತದ ಕೊರ್ನಂಚಿನ ಒಂಜಿ ಕಾರ್ಯಕ್ರಮ ನಡ್ತಂಡ. ಅವೆತ ಒಟ್ಟಿಗೆ ಯಾನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ವೇದಿಕೆದ ಪೆರ್ಲ ವಲಯದ ಅಧ್ಯಕ್ಷ ಆತುಲ್ಲೆ. ಮಸ್ತ್ ದಿಕ್ಕ ಈ ಮಧ್ಯವರ್ಜನ ಶಿಬಿರಗೂ ಸಂಪನ್ಮೂಲ ವ್ಯಕ್ತಿ ಆತು, ಅದನ್ನ ಮುಖ್ಯ ಅತಿಥಿ ಆದ ಪೋತಿಯನ ಅಕ್ಲೆ ಕ್ಲಾಸ್ ಲ ಗೆತ್ತೊಂದುಲ್ಲೆ. ಅಂಚನೆ ಅಂತೆ ಸಮಾಜ ಸೇವೆ ಮಲ್ಪುನಿರ್ತದೆ ಕೆಲವು ಸಂಘ ಸಂಸ್ಥೆಗಳು, ಒಡಿಯೂರು ಸ್ವಾಮೀಜಿ, ಮಾಣಿಲ ಸ್ವಾಮೀಜಿ ಇಂಚಿನ ಮಠ ದೇವಸ್ಥಾನಗಳನ್ನ ಬಗೆಟ್ ಎಂಕ್ ಸನ್ಮಾನ ಲ ಮಾಡ್ತೇರು. ಈ ಪುಸ್ತಕಗಳನ್ನ ಕತೆ ಎಂಚಿನ ಮಂಡ ಯಾನ ಎಲ್ಲೆ ಪುಣಗನೆ ಎಂಕ್ ಪುಸ್ತಕ ಎನ್ನ ಅನ್ನೆ ಮಿಲಿಟರಿ ಇತ್ತೆ ಆಗ ಎಲ್ಲೆ ಪುಣಗನೆ ಪುಸ್ತಕ ಓದು ನಂಚಿನ.
ಆರ್ನ ಪುದರ್?
ಐತಪ್ಪ ಉಂಡದು ಓದುನ ಅಂಚಿನ ಆಗ ಒಂಜಿ ಮರ್ಲೈತಂಡು. ಎಂಕಲ ಅಂಚನೆ ಎಲ್ಲಿ ಉಪ್ಪುನಗನೆ ನಾಲ್ನೇ ಕ್ಲಾಸ್ ಉಪ್ಪುನಗನೆ ನಂಜಿ ಕವನ ಒಂಜಿ ಪತ್ರಿಕೆ ಪ್ರಕಟ ಅಂಡ್ ಪ್ರಕಟ ಐನೇರ್ದ ಬುಕ್ಕ ಎಂಕ್ ಸಾಹಿತ್ಯದ ಅಂತೆ ಒಳವ ಬತ್ತನ. ಅಂಚ ಸಾಹಿತ್ಯದ ನೆಟ್ಟು ಎನ್ನ ಪತ್ರಿಕೆ ಉಪ್ಪುನಾಗ ಎನ್ನ ಒಂಜಿ ಬೆಂದುನೈನ ಸಂಬಳ ತಂದೆಟ್ಟು ಒಂಜಿ 10% ಯಾನು ಪುಸ್ತಕಗಳಿಗೆ ಯಾನು ವಿನಿಯೋಗ ಮಾಡ್ತಿದ್ದೆ. ಅಂಚ ಎಡ್ಡೆಡ್ಡೆ ಪುಸ್ತಕಗಳು ಪೂರ ಒಂತೆ ಸಂಗ್ರಹ ಒಂದು ಈತ ಮಾತ್ರ ಬೇತೆಲ್ಲ ಪುಸ್ತಕಗಳು ಉಂಡು. ಅಂಚ ಒಂದು ಪೂರ ಎಂಕ್ ಕೊರ್ನಂಚಿನ ಸನ್ಮಾನ ಬೊಕ್ಕ ಅಂಚನೆ ಕೆಲವು ಕಾರ್ಯಕ್ರಮಗಳು ಏನು ಪಾಲ್ ಪಡೆನಾಗ ಕೊರ್ನಂಚಿನ ಏನ ಎತ್ಕೊಂಡ ಕೊರ್ನಂಚಿನ ಶೀಲ್ಡ್, ನೆನಪಿನ ಕಾಣಿಕೆಗಳು.
ಅಣ್ಣ, ಇತ್ತೆ ತುಲೆ ಈ ಇಲ್ಲದ ಪಿರವದ ಕರೆಕೀರು ಸಾರಣೆ ಮನ್ಪಂದೆ ಬಾಕಿ ಮಂತದಾರತ ಹೌದೈ?
ತುಲೆ ನಿಕಲು ತೂವಂತುಲ್ಲಾರು ತಿರ್ತ ಪಂಚಾಂಗ ತಂದು ಅಂತ ಬಿಚ್ಚಿದು ಪೋತುಂಡು, ಗೋಡೆ ಮಂತ ತೋಜೊಂತುಂಡು. ಒಂದು 100 ವರ್ಷಗೂ ತ ಪಿರಾಕದ ಇಲ್ಲು ಪನ್ಪುನೈಕ್ ಒಂಜಿ ಸಾಕ್ಷಿ ಭೂತವಾತ ಈ ಗೋಡೆನು ಇಂಚನೆ ಸಾರಣೆ ಮಲ್ಪಂದೆ ಒರಿಪಾತ. ಆಂಡಲ ಒಂದು ದಾಲ ಗೋಡೆ ಹಾಳಾತಿಜಿ ಪೋತಿಜಿ. ಪಂಚಾಂಗತ ದಾನ ಚೂರು ಸೈಡ್ಗ್ ಬಿಚ್ಚೊಂದುಂಡು ಅತ್ತಂದೆ ಈ ಗೋಡೆ ಏನಿಲ್ಲ ಭದ್ರವಾತುಂಡು. ಬೊಕ್ಕ ತೂಲೆ ಈ ಮಂಡೆಗಳು ಪೂರ ಎಂಕುಲ ಏನಿತ್ತಂದೆಟ್ಟು ಪೆತ್ತಗಳು ಉಂಟು. ಪೆತ್ತಗಳಿಗೆ ಪುಂಡಿ ಪಾಡ್ಯಾರ ಅಂತ ಏನು ಉಪಯೋಗ ಮಾಡ್ತೊಂದಲ್ಲ. ಒಂದು ಮಾತ ದುಂಬುದ ಕಾಲದ ಸಾಧಾರಣ 50-100 ವರ್ಷಗಳು ಪಿರಾಕದ ಮಂಡೆಗಳು, ಬೇತೆ ಬೇತೆ ನಮೂನೆತ ಮಂಡೆಗಳು. ಒಂಜಿ ನಮೂನೆತ ಮಂಡೆ, ಒಂದು ಒಂಜಿ ಬೇತೆ.
ಅಣ್ಣ, ಒಂದು ಕೊಡಪ್ಪಣ್ಣತ?
ಒಂಜಿ ಕೊಡಪಣ. ಕೊಡಪಣ ದುಮ್ಮು ಅಂತ ಎಂಕುಲ ಉಪಯೋಗ ಮಲ್ತಂದ್ರೆ ಎಂಕುಲ ಮುಂಚಿತ ದೈ ನಡುವಂತ ಮುಂಚಿತ ದೈ ನಡ್ನಾಗ ಮುಂಚಿತ ದೈಕ್ ನೀರು ಮೈಪೇರ ಒಂದೇನೆ ಇಂಚಿನವೇ ಕೊಡಪಣ್ಣನ ಉಪಯೋಗ. ಇತ್ತದ ಆಧುನಿಕ ರೀತಿತ ಸ್ಟೀಲ್ ತ ಅಲ್ಯೂಮಿನಿಯಂ ತ ಕೊಡಪಣ ಇಜ್ಜಂಡ್, ಪ್ಲಾಸ್ಟಿಕ್ ಇಜ್ಜಂಡ್.
ಹ್ಮ್ ಹ್ಮ್
ಮಣ್ಣು ತಾನೆ ಖಾರ, ಮಣ್ಣು ತಾನೆ ಮಂಡೆ, ಮಣ್ಣು ತಾನೆ ಕೊಡಪಣ, ಮಣ್ಣು ತಾನೆ ಪಾತ್ರ ಸಮೇತ ಎಂಕಲ ಒಣಸು ಮಲ್ಪುನ ಬಟ್ಟೆಲ ಸಮೇತ ಐಕ್ ಪಲ್ಲಾಯಿಂದ ಬಣ್ಣ ಅಂತೇರು. ಒಣಸು ಮಲ್ಪುನ ಬಟ್ಟೆಲ ಇತ್ತೆ ಇಜ್ಜೆ ಐನ ಒಂಜಿ ತೋಜವಳಿ ಬಂಡ. ಬೊಕ್ಕ ಎಲ್ಲಿಯ ಕಜಿಪು ಪಾಡುನ ಪಾತ್ರೆಗ್ ಗದ್ದ ಒಂದು ಬಣ್ಣ ಅಂತೇರು.
ಅಂದ.
ಅಂಚೆ ದುಂಬು ಅಂತ ಎಂಕಲ ಎಲ್ಲಿ ಒಪ್ಪುನಾಗ ಅಂಚನೆ ಇಟ್ಟೆ ತಿಂದದ ಬಳತನಕ್ಲು ಪಳ್ಳ ಇಟ್ಲ ಗದ್ದ ಇಟ್ಲ.
ಹ್ಮ್ ಹ್ಮ್ ಹ್ಮ್. ಅಣ್ಣ, ಇತ್ತೆದ ಕಾಲುಡು ಈ ಆಧುನಿಕ ಯುಗೊಟ್ಟು ಪಂಡ ಮಸ್ತ್ ಆಧುನಿಕ, ಏತ್ ಆಧುನಿಕ ಮನ್ಪೆರ ಆಪುಂಡ ಆತ ಆಧುನಿಕ ಮಂತೊಂದುಲ್ಲೆರ್. ಇಲ್ಲ ಇಲ್ಲ ಆವಡು, ಒವ್ವೇ ಒಂಜಿ ವಿಷಯಗಳಾವಡು. ಅಂಚನಾಗ ಈ ಒಂಜಿ ಪಿರಾಕದ ನೆನಪುನು ಒರಿಪಾದ ಬತ್ತನ ಇರೆಗ್ ಈರ್ ಮಸ್ತ್ ಎಂಕ್ಲೆ ವಿಷಯ ತೆರಿಪಾಯರು. ಪಿರಾಕದ ಇಲ್ಲಿಗೆ ಎಂಚ ಇತ್ತಲು, ಎಂಚ ಪೂರ ಮಂತೊಂದಿತ್ತೆರು, ದಾಯಿಗೋಸ್ಕರ ಅಂತ ಒಂಜಿ ವಿಷಯನು ಎಂಕ್ಲೆಗ್ ಮಸ್ತ್ ತೆರಿಪಾಯರು. ಸೊಲ್ಮೆಲಣ್ಣ.
ಬದಲಾವಣೆ ಜಗದ ನಿಯಮ ಅಂದ್ ಪನ್ಪೇರು. ನಮ್ಮ ಪೊಸತ್ತು ಪೊಸತ್ತು ಬತ್ತಿ ಬೆಟ್ಟಿಗೆ ಅವೇನು ನಮ್ಮ ಅಂಗೀಕಾರ ಮಾಡ್ಕೊಡು. ಅಂಚಂದ ಪಂಡದು ನಮ್ಮ ಪರತ್ತನ ಒಂಜಿ ದೈವತ ನುಡಿ ಉಂಡು, ಪರ ಗುರಿನ ನಿಗಿಪಡೆ ಪೊಸ ಗುರಿ ತೋಡಡೆ ಪಂಡದು. ಅಂಚ ಪರತ್ತನ ನಮ್ಮ ಧಿಕ್ಕಾರ ಮಲ್ಪುನಂಚಿನ ಅಂದುಲಾತ್. ನಿತ್ತೆ ಎಂಕಲ ಇಲ್ಲಲು ಎಂಕ್ ನನ್ನ ಪೊಸ ಇಲ್ಲು ಆಧುನಿಕತೆಗಳ ಯಾನು ಪೋಪೆ. ಆಂಡ ಆಧುನಿಕತೆದ ಒಟ್ಟಿಗೆ ಆ ಪಿರಾಕದ ನಮ್ಮ ಸಂಸ್ಕೃತಿ ಉಪ್ಪು, ನಮ್ಮ ಪಿರಾಕದ ಬತ್ತಿನಂಚಿನ ನಮ್ಮ ಇಲ್ಲ ಒಡು ನಮ್ಮ ಒವ್ವೆ ಅವೇನು ನಮ್ಮ ಏಕದಮ್ ಧಿಕ್ಕರಿಸತ್ ಪೋಪುಡ ಸರಿಯಾತ್. ಅವೇನು ಒರಿಪಾವಂತೂ ಹೊಸ ಹಳೆ ಬೇರಿನೊಂದಿಗೆ ಹೊಸ ಚಿಗುರು ಪಂಡಿಲೆಕ್ಕೊನೆ ಆ ಪರ ಬೇರ್ಲ ಉಪ್ಪಡು, ಹೊಸ ಚಿಗುರುಲ ಬರಡು. ಇನಿ ಎನ್ನ ಇಲ್ಲದ ಬಗ್ಗೆ ಜನಕುಲೆಗ್ ತೆರಿಪಾಯರ ಬಡತ್ ನಿಶೆ ವ್ಲಾಗ್ಸ್ದ ನಿರ್ಮಲಕ್ಕ ಈರಿನ ಆಸಕ್ತಿಗೆ ಎನ್ನ ಈ ವೈಯಕ್ತಿಕ ವಾಯಿನಂಚಿನ ಸೊಲ್ಮೇಲು.
ಸೊಲ್ಮೇಲಣ್ಣ, ಸೊಲ್ಮೇಲು. ನಮಸ್ಕಾರ. ಸೊ ಫ್ರೆಂಡ್ಸ್, ವಿಡಿಯೋ ತೀರತ ನಿಕ್ಲೆಗೆ ಈ ವಿಡಿಯೋದ ಅಭಿಪ್ರಾಯ ನಿಂಗೆ ಕಮೆಂಟ್ ಮೂಲಕ ತೆರಿಪಾಲೆ. ಅಂಚನೆ ನಿಕ್ಲೆ ಏನು ಮಾತ ಸಬ್ಸ್ಕ್ರೈಬ್ ಮಂತಿಜರ, ನಿಕ್ಲೆ ಸಬ್ಸ್ಕ್ರೈಬ್ ಮಂತದ ಎನ್ನ ವಿಡಿಯೋ ಸಪೋರ್ಟ್ ಮಂತ್ಲಿ. ಅಂಚನೆ ಶೇರ್ಲ ಮನ್ಪುಲೆ, ಲೈಕ್ಲ ಮನ್ಪುಲೆ. ನಾನೊಂಜಿ ಹೊಸತ್ತೊಂಜಿ ವಿಡಿಯೋದೊಟ್ಟಿಗೆ ನಿಕ್ಲ ತುಂಬ ಬರ್ಪೆ. ಅಡಿಮುಟ್ಟ ಈ ವಿಡಿಯೋ ತೀನ ನಿಕ್ಲೆಗ್ ಮಾತೆರೆಗ್ಲ ಸೊಲ್ಮೆಲು.